ದೇವರ ದೇವ ಗಣಶೀಲ ಭವ ಶೀಲನ ಮುಖನಾಳಿಕಾಕ ಕೃಪಾಲಯ ಕವನ ಪಾಲ ಲಾಲಿಸು ದೇವರ ದೇವ ತರಳನ ತೀವ್ರದ ತಪಗೆ ಬರಿದುದು ಶೋಭೆಯು ಜಗಕ್ಕೆ ಕರುಣದಿ ಪರಿಹರಿಸಿದಲ್ಲದೆ ಬೇರರಿಯವು ಗತಿಯನು ಪರಮಾತ್ಮನೇ ಲಾಲಿಸು ದೇವರ ದೇವಾ.
ಜಯ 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 ಜಯ. ಓ ಶ್ರೀಹರಿಯೇ, ಶ್ರೀಮನ್ನಾರಾಯಣನೇ, ನೀನೇ ರಕ್ಷಿಸಬೇಕು ತಂದೆ, ರಕ್ಷಿಸಬೇಕು.
ದೇವೇಂದ್ರ, ನನ್ನ ಕಡೆಗೆ ಬಂದು ವಿನಮ್ರದಿಂದ ಭಕ್ತಿ ಭಾವದಿಂದ ನೃತಿಸುತ್ತಾ ಇದ್ದೀಯ.
ಓ. ಹ್ಮ್. ಹ. ಹ್ಮ್. ಹ.
ಹಾಗಾದ್ರೆ ಕಷ್ಟ ಬಂದಿದೆ ಎಂಬುದಾಗಿ ಸ್ಪಷ್ಟ ತಾನೆ?
ಮುಖ ನೋಡಿದ್ರೆ ಗೊತ್ತಾಗುತ್ತದಲ್ಲ ದೇವ್ರೆ.
ಹೌದು, ಏನು ಕಷ್ಟ ಎಂಬುದಾಗಿ ಗೊತ್ತಾಗಲಿಲ್ಲ.
ಹ. ನನ್ನ ಕಷ್ಟ ನಿಮಗೆ ಇನ್ನೂ ಅರ್ಥ ಆಗಲಿಲ್ಲ.
ಇಲ್ಲ.
ದೇವ್ರೇ, ಒಂದು ತಪಸ್ಸಿನ ಜ್ವಾಲೆ ನನ್ನ ಇಡೀ ದೇಹವನ್ನೇ ಕರಗಿಸಿ ಬಿಟ್ಟಿದೆ.
ಹ್ಮ್. ಕೇವಲವಾದಂತಹ ತಪಸ್ಸಿನಿಂದ.
ಉರಿ ತಡೆಯುವುದಕ್ಕಾಗುವುದಿಲ್ಲ.
ಹೌದು.
ಯಾವತ್ತಿನ ಹಾಗೆ ಮುಖ ಹೀಗುಂಟ ದೇವೇಂದ್ರನದ್ದು.
ಈಗ ಯಾರು ತಪಸ್ಸು ಆಚರಿಸ ಆಚರಣೆ ಮಾಡುವುದು?
ಈಗ ತಪಸ್ಸಿಗೆ ಮುಖ್ಯ ಕಾರಣ ಯಾರು?
ಯಾರು?
ನಿನ್ನ ಭಕ್ತರಾದಂತಹ ಧ್ರುವ.
ಆಹಾ.
ಆತನ ಘನವಾದಂತಹ ತಪಸ್ಸಿಂದ ನಮ್ಮ ದೇವಲೋಕಕ್ಕೆ ಭೂಲೋಕಕ್ಕೆಲ್ಲ ತುಂಬಾ ತೊಂದರೆ ಉಂಟಾಗಿದೆ.
ಹ್ಮ್. ಆ. ಹ್ಮ್.
ಅದನ್ನು ನಿವಾರಿಸುವುದಕ್ಕೆ ಬೇಕಾಗಿ ಶಾಕಿನಿ ಡಾಕಿನಿಯನ್ನು ಕಳುಹಿಸಿದೆ, ತಪಸ್ಸನ್ನು ಕೆಡಿಸಿಕೊಳ್ಳಿ ಎನ್ನುವ ಹಾಗೆ.
ಆ. ಹ್ಮ್. ಏನಾಯಿತು?
ವ್ಯರ್ಥವಾಗಿ ಹೋಯಿತು.
ಹ್ಮ್.
ಇನ್ನೂ ಹುರಿ ಹೆಚ್ಚು ಹೆಚ್ಚಾಯಿತು.
ಆ.
ಇನ್ನೇನು ನಾನು ಹೋಗುವಂತ ಸಿದ್ಧನಾದೆ.
ಹ್ಮ್.
ಆ ಹೊತ್ತಿಗೆ ನಮ್ಮ ಗುರುಗಳು ಬಂದರು, ಬೃಹಸ್ಪತಿ ಆಚಾರ್ಯರು ಬಂದು ಹೇಳಿದ್ರು, ಸತ್ಯಲೋಕಕ್ಕೆ ಹೋಗು ಮಗನೇ ಅಂತ.
ಆ. ಹ್ಮ್. ಆ.
ಅಲ್ಲಿಗೂ ಹೋದೆ.
ಹ್ಮ್.
ಬ್ರಹ್ಮದೇವರು ಹೇಳಿದ್ರು, ನನ್ನಿಂದಾಗುವಂತಹ ಕಾರ್ಯವಲ್ಲ, ನಿನ್ನಿಂದಾಗುವ ಕಾರ್ಯ ಅಂತ.
ಆ.
ವೈಕುಂಠಕ್ಕೆ ಬಂದೆ, ನಿಮ್ಮನ್ನು ಕಂಡೆ, ಧ್ರುವನ ವಿಚಾರವನ್ನು ಹೇಳಿದೆ.
ಹ್ಮ್. ಆ. ಹ್ಮ್.
ಇನ್ನು ಎಲ್ಲ ನಿಮಗೆ ಬಿಟ್ಟದ್ದು.